ನಮಸ್ಕಾರ ವೀಕ್ಷಕರೇ, ಕೃಷಿ ಸೊಬಗು ಚಾನಲ್ಗೆ ಸ್ವಾಗತ. ರೈತರಿಗೆ ಕೃಷಿ ಮಾಡುವುದಕ್ಕೆ ಬಹುಮುಖ್ಯವಾಗಿ ಬೇಕಾಗಿರುವುದು ನೀರಾವರಿ. ನೀರಾವರಿ ಇಲ್ಲ ಅಂದರೆ ಕೃಷಿ ತುಂಬಾ ಕಷ್ಟ. ಇತ್ತೀಚೆಗೆ ನಡೆದ 2024ರ ಸಾಲಿನ GKVK Bengaluru ಕೃಷಿ ಮೇಳದಲ್ಲಿ ಕೃಷಿ ನೀರಾವರಿ ಉಪಕರಣಗಳಿಗೆ ಸಂಬಂಧಿಸಿದಂತೆ ಹಲವಾರು ಮಳಿಗೆಗಳು ಕಂಡುಬಂದವು. ಇನ್ನು ನೀರಾವರಿ ವ್ಯವಸ್ಥೆಗೆ ಬೇಕಾದಂತಹ ಬೋರ್ವೆಲ್ ಸಬ್ಮರ್ಸಿಬಲ್ ಪಂಪ್ಸೆಟ್ಗಳು, ಓಪನ್ ವೆಲ್ ಸಬ್ಮರ್ಸಿಬಲ್ ಪಂಪ್ಸೆಟ್ಗಳು, ಸರ್ಫೇಸ್ ಮೋನೋಬ್ಲಾಕ್ ಪಂಪ್ಸೆಟ್ಗಳು, ಕೇಬಲ್ ಮತ್ತು ಪ್ಯಾನೆಲ್ ಬೋರ್ಡ್ಸ್ಗಳು, GI ಪೈಪ್ಸ್ಗಳು, MS ಪೈಪ್ಸ್ಗಳು, ಕಾಲರ್ ಫಿಟ್ಟಿಂಗ್ಸ್ಗಳು, ಕಾಲಮ್ ಪೈಪ್ಸ್ಗಳು, ಮೇನ್ಸ್ ವೈರ್, ಔಟ್ಡೋರ್ ಬಾಕ್ಸ್, ಸ್ಪ್ರಿಂಕ್ಲರ್ಗಳು, ಫಿಲ್ಟರ್ಗಳು, auto switches, sprinkler jet, drip irrigation ಪೈಪ್ಗಳು, ಇನ್ನು ಅನೇಕ ನೀರಾವರಿ ಕೃಷಿ ಉಪಕರಣಗಳನ್ನು ನಾವಿಲ್ಲಿ ಕಾಣಬಹುದು. ಅನೇಕ ಕಂಪನಿಗಳು ಇಲ್ಲಿ ತಮ್ಮ ಪ್ರಾಡಕ್ಟ್ಸ್ಗಳನ್ನು ಪ್ರದರ್ಶನಕ್ಕೆ ಇರಿಸಿದ್ದಾರೆ. ಕಿರ್ಲೋಸ್ಕರ್ ಕಂಪನಿಯವರಿಂದ ಜಾಗತಿಕ ಶ್ರೇಣಿಯ ಪಂಪಿಂಗ್ ಪರಿಹಾರಗಳು ಬೇಸಾಯದ ಬಳಕೆಗಾಗಿ ಹಾಗೂ ಗೃಹ ಬಳಕೆಗಾಗಿ ತಮ್ಮ ಪ್ರಾಡಕ್ಟ್ಗಳನ್ನು ಪ್ರದರ್ಶನಕ್ಕೆ ಇಟ್ಟಿದ್ದಾರೆ. ಸಮುದ್ರ ಕಂಪನಿಯವರಿಂದ open well submersible, centrifugal monoblock pump, pressure booster pump, shallow well jet monoblock pump set, single phase inductor motor, ನಿರ್ಜಲೀಕರಣ ಮತ್ತು ಒಳಚರಂಡಿ ಪಂಪ್ಗಳು, high speed monoblock, slow speed monoblock, vertical open cell submersible pump, ಒತ್ತಡ booster system, Silencio, motor starter, submersible flat ಕೇಬಲ್ಗಳು, single phase control panel, ಬೋರ್ವೆಲ್ಗಳಿಗೆ casing ಪೈಪ್ಗಳು, ಇನ್ನೂ ಅನೇಕ ಉಪಕರಣಗಳು ಸಮುದ್ರ ಕಂಪನಿಯವರಿಂದ ಪ್ರದರ್ಶನಕ್ಕೆ ಇಟ್ಟಿದ್ದಾರೆ.
ಇನ್ನು ಮೆಕ್ವಿನ್ ಇಂಡಿಯಾ ಕಂಪನಿಯವರು ಸೋಲಾರ್ ಪಂಪ್ ಉತ್ಪಾದನೆಯಲ್ಲಿ ವಿಶೇಷತೆಯನ್ನು ಹೊಂದಿದ್ದಾರೆ. ಇವರು ತೆರೆದ ಬಾವಿಗಳಿಗೆ, ಕೊಳವೆ ಬಾವಿಗಳಿಗೆ, ಕೆರೆಗಳು ಹಾಗೂ ಕೃಷಿ ಹೊಂಡಗಳಿಗೆ ಅಗತ್ಯವಿರುವ ಬೇರೆ ಬೇರೆ ರೀತಿಯ ಸೋಲಾರ್ ಪಂಪ್ ತಯಾರಿಸಿಕೊಡುತ್ತಾರೆ. ಡಾಕ್ಟರ್ ಬೋರ್ವೆಲ್ ಕಂಪನಿಯವರು ಬೋರ್ವೆಲ್ ರೀಚಾರ್ಜ್ಗೆ ಬೇಕಾದ, ಅಂದರೆ ಗ್ರೌಂಡ್ ವಾಟರ್ ಹೆಚ್ಚಿಸುವುದಕ್ಕೆ ಹೊಸ ಹೊಸ ತಂತ್ರಜ್ಞಾನಗಳ ಬಗ್ಗೆ ಸಲಹೆಗಳನ್ನು ಕೊಡುತ್ತಾರೆ.
ಮನೆ ತಗೊಂಡೋದ್ರಲ್ಲ, ಅದು ಕೇಳಿ ಇಲ್ಲಿ ಏನು ರೇಟ್ ಐತೆ?
ಬರೀ ತ್ರೀ ಫೇಸ್ ಅವು. ಇದು ಎಷ್ಟಾಗುತ್ತೆ ಅಂದ್ರೆ ತ್ರೀ ಫೇಸ್ ಯಾಕೆಂದ್ರೆ ಸೋಲಾರ್ ಹಾಕ್ತೀವಲ್ಲ, ನಿಮ್ಗೆ ಇನ್ನೂ ಒಂದಲ್ಲ ಸೋಲಾರ್ ಅವರೇ ಫಿಟ್ ಮಾಡ್ತಾರಲ್ಲ. ಈಗ ಅಪ್ಡೇಟ್ 6 HP 10 HP.
25 50ಗೆ ತ್ರೀ ಪೇಜ್ ಏನು ರೇಟ್ ಇದೆ?
ಬರೀ ತ್ರೀ ಫೇಸ್ ಮಾತ್ರ. ರೆಗ್ಯುಲರ್ ಮೊಬೈಲ್ ಬರಲ್ಲ, ಕೀಪ್ಯಾಡ್ ಮೊಬೈಲ್.
ಏನಣ್ಣ ಇದು? ಏನಿದು? ಏನಿದು? Body massage.
ಎಷ್ಟಣ್ಣ ಇದು? ಏ ಹೇಳು. ಕೈಗೆ ಹಾಕು. ಅಲ್ಲ, ಕೈಗೆ ಹಾಕಪ್ಪ.
5,000 ಆಗುತ್ತೆ.
ಅಲ್ಲ, ಗೊತ್ತಾಯ್ತು. ಇದು ನೀವು ಪೈಪ್ ಕನೆಕ್ಷನ್ ಕೊಟ್ರೆ ಇದು ವರ್ಕ್ ಆಗುತ್ತಾ? ಇದು ಎಷ್ಟಡಿಗೆ ಕಟ್ ಮಾಡ್ತೀರಿ?
ಪೈಪ್ ಹಾಕ್ಬೇಕು ನೀವು ಇದಕ್ಕೆ ಡೈರೆಕ್ಟ್.
ಎಷ್ಟು ಇದು?
ಫುಲ್ ಬ್ರಾಸ್ ಬರುತ್ತೆ.
ಎಷ್ಟು
ಇದು ಈ ಪಂಪು ಸಿಲ್ಟ್ ಬ್ಯಾಚ್ ಅಲ್ಲ, ಸ್ಟ್ಯಾಂಡರ್ಡ್ ಕಂಪನಿ ಸಿಲ್ಟ್ ಬ್ಯಾಚ್.
ಅವರು ಬೇರೆ ತರ ನೋಡೋರು.
180 ಕೆಜಿ ಒಂದು 2.5 ಮೀಟರ್ ಇದೆ ಸರ್. ಹೈಟು 10 ಅಡಿ ಇದೆ ಇದು. ನಿಮಗೆ ಎಷ್ಟು ಅಡಿ ಬೇಕು ಮಾಡ್ಕೊಡ್ತೀವಿ. ಎಷ್ಟು ಅಡಿ ಅಂದ್ರೆ ಒಂದು 3.25 ಅಡಿಯಿಂದ ಹಿಡಿದು 20 ಅಡಿವರೆಗೂ ಮಾಡ್ತೀವಿ. ಹ್ಞೂ ಸರ್, 2 ಮೀಟ್ರು ತಗೊಂಡ್ರೆ ಅಲ್ಲಿ 6.5 ಅಡಿ.
ಕೊರಿಯರ್ ಮಾಡ್ತೀರಾ ನೀವೇ? ಕೊರಿಯರ್ ಮಾಡ್ಬಿಡ್ತೀರಾ? ಅಲ್ಲ, ಕೊರಿಯರ್ ಸರ್ವಿಸ್ ಇದೆಯಾ ಅಂದೆ.
ಇದು ವೇರ್ಲೆಲ್ಲ ಇದೆಯಲ್ಲ, ಅದು ಮಾಡ್ತೀವಿ ವೇರಲ್ಲಿ.
ಹಾಂ.
Then ಫೆನ್ಸಿಂಗಿಗೆ ಸರ್, ಫೆನ್ಸಿಂಗಿಗೆ ಇದೆ, ಫೆನ್ಸಿಂಗಿಗೆ ಇದೆ.
ಇದು ಬೇಲಿ ಕಟ್ಟಕ್ಕೆ.
ಬೆಲೆ ಕಟ್ಟಾಗಿಲ್ಲ.
ಹಲೋ, ಕಾವೇರಿ ಹಾಸ್ಪಿಟ್ಲ್ ಎಲ್ಲಿದ್ದೀರಾ ನೀವು? ಎಲ್ಲಿ? ಹಾ, ಕಾವೇರಿ ಹಾಸ್ಪಿಟ್ಲಿಂದ 100 ಮೀಟರ್ ಮುಂದಕ್ಕೆ ಹೋದ್ರೆ ಎಡದ ಕಡೆ ಒಂದು ಮೆಡಿಕಲ್ ಸ್ಟೋರ್ ಐತೆ.
ಏನ್ ರೇಟ್ ಇದೆ ಸರ್ ಇವು?
ಸರ್, ಇದು ಕೆಜಿ 180 ರೂಪಾಯಿ.
ಆ ಮೆಡಿಕಲ್ ಸ್ಟೋರ್ ಪಕ್ಕದ ಮನೆ.
ಕೆಜಿ 180 ರೂಪಾಯಿ.
ಮಂದ ಸುಲಭ ಎಲ್ಲ ಬರ್ತದೆ. ಒಂದೇ ಸರ್ ಮಂದ ಸುಲಭ ಬರ್ತದ ಅಂದೆ. ಸೈಜ್ ಥಿಕ್ನೆಸ್
ಒಂದೇ ಸೈಜ್ ಅಲ್ಲ, ಬೇರೆ ಬೇರೆ ಸೈಜ್
ಅಲ್ಲ.
ಸರ್. ಅದು 100 ಇರುತ್ತೆ ಸರ್. ಎಷ್ಟಿದು? ಅದು ರೇಟ್ ಸರ್ 100 ರೂಪಾಯಿ. HDP sprinkler system sir, ದೊಡ್ಡ ಸಿಸ್ಟಮ್ ಸರ್ ಇದು. ಲಾರಿ ಜನ ಹೆಸರೇ ಕಟ್ಟಾಗಲ್ಲ, ವರ್ದಾಗಲ್ಲ ಸರ್.
ಪೈಪ್ ತಗೊಂಡ ಕನ್ನಡ ಸರಿಯಾಗಿ ಬಳಸಲ್ಲ. ಇವಾಗ ನೀಟಾಗಿ ಕಲ್ತಾರ ಕನ್ನಡ. ಪೈಪ್ ತಗೊಂಡ ಕನ್ನಡ ಸರಿಯಾಗಿ ಬಳಸಲ್ಲ.
ಎಲ್ಲ ನೇಪಾಳದವರು ಕಲ್ತವ್ರಲ್ಲ.
ರೇಟ್.
ನಾವು ಕನ್ನಡದವ್ರು ಕನ್ನಡ ಮಾತಾಡ್ತೀವಿ.
The slits, these are slits. Height of a single perforation is 1.5 inch. Width is 0.5 mm. So siltation वगैरह nothing happens. Logically भी देखोगे, it has 100% success. There is no failure to it.
Borewell recharge ಯಾವ್ದಾದ್ರು
अभी देखो, there are borewells. You dig pits around the borewells, but even though the water doesn't increase, because this percolating water is not able to get into the borewell. Our tool goes inside the borewell and from inside it makes percolation.
ಏನು ಕಾಸ್ಟ್ ಇದು? Cost ಏನು? ಕಾಸ್ಟ್ ಎಷ್ಟಾಗತ್ತೆ ಇದು? ಮಷಿನ್ ಎಷ್ಟಾಗುತ್ತೆ ಅಂತ?
This is patented technique.
ಕಿತ್ನಾ ಕಿತ್ನಾ ಹೋಗ?
So we work across India.
25,000 plus GST install के लिए, Install के बाद 35,000 plus GST.
हाँ जी sir.
ये machine
Sir ji, give me your details. I'll send you with
ಹೇಳ್ರಿ ನಿಮ್ಮ ನಂಬರ್.
कैसा install?
Bangalore city से काम sir, Across India काम करता.
Vishwanath. 9845350933.
So for next 10 days we are here in Bangalore.
Okay okay.
Okay.
ಯಾವ ಥರ ಸರ್ ರೇಟ್ ಇದು? ಯಾವ ಥರ ಇದು ಮಾಡಿದ್ದೀರಿ ಇದು?
ಸರ್, ಇದು ಒಂದು Acre sir.
ಎಕರೆಗೆ? ಹಾಂ,
How many acre? 10 acre, 20 acre sir.
20 acre,
20 acre means 4 lakh approximate. Automation
approximate 4 lakh full control,
complete. Where in Karnataka sir?
Chikkaballapur district,
Chikkaballapur. Number ಕೊಡಿ ಸರ್.
Balakrishna.
ಧನ್ಯವಾದಗಳು.